ಧರ್ಮಸ್ಥಳದಿಂದ ಮದ್ದೂರಿಗೆ ಹೋಗ್ತಾ ನೀವು ಈ ಸರ್ಕಾರವನ್ನ ತಾಲಿಬಾನಿ ಸಂಸ್ಕೃತಿಯ ಸರ್ಕಾರ, ಮನಸ್ಥಿತಿಯ ಸರ್ಕಾರ ಅಂತ ಹೇಳಿ ಇನ್ ಜನರಲ್ ಬಿಜೆಪಿಗರು ನಿಮ್ಮನ್ನು ಒಳಗೊಂಡಂತೆ ಟೀಕೆ ಮಾಡ್ತೀರಿ. ಬಟ್ ಮದ್ದೂರಿಗೆ ಹೋದ ಸಿ ಟಿ ರವಿ ಅವರು ಹೊಡಿ ಬಡಿ ತಲೆ ಕಡಿ ಭಾಷೆಯನ್ನ ಬಳಸಿದ್ರು. ಇದು ಯಾವ ಸಂಸ್ಕೃತಿ?
ಹಾ, ಹೇಳ್ರಪ್ಪ.
ಒಂದು ಆಕ್ಷನ್ಗೆ ರಿಯಾಕ್ಷನ್ ಹೇಳಿದ್ದೆ ನಾನು. ಹಮುರಾಬಿ ಸಿದ್ಧಾಂತದ ಬಗ್ಗೆ ಮಾತಾಡಿದ್ದೀನಿ. ನೀವು ಕಲ್ಲು ಹೊಡೆದ್ರೆ, ನೀವು ಪೆಟ್ರೋಲ್ ಬಾಂಬ್ ಹಾಕಿದ್ರೆ, ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂತ್ರೆ ಸುಮ್ಮನೆ ಇರುವಂತ ತಾಳ್ಮೆ ಇಲ್ಲ ಅಂತ ಹೇಳಿದ್ದೀನಿ. ಆಕ್ಷನ್ಗೆ ರಿಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ದೀನಿ. ನೀವು ತೊಡೆ ತಟ್ಟಿದ್ರೆ ತೊಡೆ ಮುರಿಯಕ್ಕೂ ಬರುತ್ತೆ ಅಂತ ಹೇಳಿ ಮುಂದಿನ ಪದವನ್ನು ಉಪಯೋಗಿಸಿದ್ದೇನೆ.
ಬೇಷ್, ಶಾಬಾಷ್.
ಇದು ಆಕ್ಷನ್ಗೆ ರಿಯಾಕ್ಷನ್. ಭಾರತ್ ಮಾತಾ ಕಿ ಜೈ ಅನ್ನೋರ್ ಬಗ್ಗೆ ಅಲ್ಲ, ನಾವೆಲ್ಲ ಒಂದೇ ಅನ್ನೋರ್ ಬಗ್ಗೆ ಅಲ್ಲ. ಈ ನೆಲದ ಅನ್ನ ತಿಂದು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಕುನ್ನಿಗಳನ್ನ ಹುಚ್ಚು ನಾಯಿ ಬಡ್ದಂಗೆ ಬಡಿಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬಟ್ ಬಿಜೆಪಿಗರು ಇಲ್ಲೂ ಕೂಡ ಧರ್ಮ ರಾಜಕಾರಣ ಮಾಡ್ಲಿಕ್ಕೆ ಬಂದ್ರು. ಹಿಂದಿನ ದಿನ ಗಲಾಟೆ ಆಯ್ತು, ಅದನ್ನ ಸ್ಥಳೀಯ ಪೊಲೀಸರು ಮ್ಯಾನೇಜ್ ಮಾಡಿದ್ರು. ಆದ್ರೆ ಮಾರನೇ ದಿನ ಮೂರ್ನಾಲ್ಕು ಪೊಲೀಸ್ ಹೆಚ್ಚುವರಿಯಾಗಿ ಪಡೆಗಳನ್ನ ನಿಯೋಜನೆ ಮಾಡೋ ರೀತಿಯಲ್ಲಿ ಅಲ್ಲಿ ಬಂದ್ ಮಾಡಿಸಿ ಬಡ ವ್ಯಾಪಾರಿಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಮಾಡಿದ್ದು ಬಿಜೆಪಿಗರು ಆರೋಪ ಮಾಡ್ತಾ ಇರೋದು ಜಿಲ್ಲಾ ಉಸ್ತುವಾರಿ ಸಚಿವರು.
ನೀವು ಹಿಂದೂ ಸಮಾಜಕ್ಕೆ ಕೃತಜ್ಞತೆ ವ್ಯಕ್ತಪಡಿಸಬೇಕು, ಧನ್ಯವಾದ ಹೇಳಬೇಕು.
ಯಾಕೆ?
ಯಾಕೆ ಅಂದ್ರೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ತರ ಮನೆಯನ್ನು ಸುಡ್ಲಿಲ್ಲ, ಅಂಗಡಿಗೆ ಬೆಂಕಿ ಹಾಕ್ಲಿಲ್ಲ, ವಾಹನಗಳನ್ನು ಸುಡ್ಲಿಲ್ಲ, ಪೊಲೀಸ್ ಸ್ಟೇಷನ್ ಸುಡ್ಲಿಲ್ಲ. ನಾವೆಷ್ಟು ಶಾಂತಿಯುತವಾಗಿ ನಡ್ಕೊಂಡಿದೀವಿ ಅಂತ ಯೋಚನೆ ಮಾಡಿ. ಇದೇ ಅನ್ಯಮತೀಯರಾಗಿದ್ರೆ, ಅವರಿಗೇನಾದ್ರು ಅಪಮಾನ ಆಗಿದ್ರೆ, ಅವ್ರ ಧರ್ಮ ಮತಗ್ರಂಥಗಳಿಗೆ ಅಪಮಾನ ಆಗಿದ್ರೆ, ಅವರ ಪ್ರವಾದಿನೋ ಅವ್ರ ದೇವರನ್ನೋ ನಿಂದನೆ ಮಾಡಿದ್ರೆ ಊರಿಗೆ ಬೆಂಕಿ ಹಾಕಿರೋರು. ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕಿದ್ರು, ಮಸೀದಿಯಿಂದ ಪೆಟ್ರೋಲ್ ಬಾಂಬ್ ಹಾಕಿದ್ರು, ನಾವು ಕಾರಣನಾ? ಮದ್ದೂರಿನಲ್ಲಿ ಮಸೀದಿಯಿಂದ ಕಲ್ತೂರಾಟ ಮಾಡಿದ್ರು, ನಾವು ಕಾರಣನಾ? ಮುಸಲ್ಮಾನ್ ಮುಖಂಡರುಗಳು ಒಪ್ಕೊಂಡ್ರು, ನಮ್ಮ ಕಡೆಯಿಂದ ತಪ್ಪಾಗಿದೆ ಕ್ಷಮಿಸಿ, ಸಾರ್ವಜನಿಕವಾಗಿ ಕೇಳಿದ ಕ್ಷಮಾಪಣೆ, ಬಿಜೆಪಿ ಕಾರಣನಾ?
ಹೇಳ್ರು.
ಸಾಗರದಲ್ಲಿ ನಾಲ್ಕು ವರ್ಷದ ಐದು ವರ್ಷದ ಮಕ್ಕಳು, ನಾವು ಭಾವಿಸ್ತೇವೆ ಮಕ್ಕಳು ದೇವರಿದ್ದಂಗೆ ಅಂತ ಹೇಳಿ, ಮಣ್ಣಿನ ಮುದ್ದೆ ಇದ್ದಂಗೆ ಯಾವ ಆಕಾರಕ್ಕೆ ಬೇಕಾದ್ರೂ ಅವ್ರನ್ನ ತಿದ್ದಬಹುದು ಅಂತ ಹೇಳಿ ನಾವು ಭಾವಿಸ್ತೇವೆ. ಮಕ್ಕಳಿಗೆ ಗಣೇಶನ ಮೆರವಣಿಗೆ ಹೋಗ್ಬೇಕಾದ್ರೆ ಉಗಿಬೇಕು ಅನ್ನೋದನ್ನ ಯಾರು ತುಂಬಿದ್ದು ತಲೆಗೆ? ಅವ್ರ ಮನೇಲಿ ತುಂಬಿದ್ರ ಅಥವಾ ಮದ್ರಸಗಳಲ್ಲಿ ತುಂಬಿದ್ರ? ಯಾಕೆ ಹಂಗ್ ಮಾಡಿದ್ರು?
ನಾಶ ನಾಶ ಆಗೋಗ್ಬಿಡ್ತಾರೆ ಅಷ್ಟೇ.
ಬಾಬು. ಸಿ ಟಿ ರವಿ ಅವರಂತ ಒಳ್ಳೆ ಹೆಸರಿದೆ ನಿಮ್ಗೆ, ನೀವು ಬೆಂಕಿ ರವಿ ಆಗ್ಬೇಡಿ ಸರ್ ದಯವಿಟ್ಟು. ಏನಕ್ಕಂದ್ರೆ ನೀವು ಹೋಗೋ ಕಡೆ ಎಲ್ಲ ಬೆಂಕಿ ಆಗ್ತಾ ಇದ್ರೆ ನೀವು ಕೊಡೋ ಕೊಟ್ಟಿರೋ ಒಂದು ಸ್ಟೇಟ್ಮೆಂಟ್ ಇಂದ ಜನರಲ್ಲಿ ಬೆಂಕಿನೇ ಬಿದ್ದಿರೋದಲ್ಲಿ. ದಯವಿಟ್ಟು ನೀವೆಲ್ಲಾದ್ರೂ ಹೋದ್ರೆ ಒಂದ್ ನಾಲ್ಕು ಜನಕ್ಕೆ ಒಳ್ಳೆ ಆಗೋ ತರ ಮಾತಾಡಿ, ಬೆಂಕಿ ಇಕ್ಕೋ ತರ ಮಾತಾಡಬೇಡಿ. ಇನ್ನೊಂದು, ನೀವು ಪದೇ ಪದೇ ಮಸೀದಿ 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 ಅಂತ ಹೇಳ್ತಾ ಇರ್ತಲ್ಲ, ಮದ್ರಸದಲ್ಲಿ ಹೇಳ್ಕೊಡ್ತಾರಂತ. ಯಾವ ಮದ್ರಸಕ್ಕೆ ಹೋಗಿ ನೀವು ನೋಡಿದೀರಾ ಸರ್ ಹೇಳ್ಕೊಡೋದೆಲ್ಲ?
ಇನ್ನೊಂದು, ಪಾಕಿಸ್ತಾನ್ ಜಿಂದಾಬಾದ್ ಅಂತವ್ರಿಗೆ ನೀವು ಕಳಿಸ್ಬೇಕು ಅಂತ ಇದ್ದೀರಾ, ಅಂತವ್ರ ಜೊತೆಲೇನೆ ಕೂತ್ಕೊಂಡು ಊಟ ಮಾಡ್ತೀರಾ. ಯಾರು ಯಾರು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು ಅವ್ರ ಜೊತೆಲೇನೆ ಕೂತ್ಕೊಂಡು ನೀವು ಊಟನೂ ಮಾಡಿದೀರಾ, ಫೋಟೋಗಳು ಬಂದಿದೆ.
ತೋರ್ಸು, ತೋರಿಸ್ತೀನಿ ತೋರಿಸ್ತೀನಿ.
ದಯವಿಟ್ಟು ನೀವು ಕ್ಯಾಮ್ರಾ ಮುಂದೆ ಒಂದು ಕ್ಯಾಮ್ರಾ ಆಫ್ ಆದ್ರೆ ಒಂಥರ ನಡ್ಕೊಂಡ್ಬೇಡಿ ಸರ್, ದಯವಿಟ್ಟು.
ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ ಯಾರು ಸರ್? ನಾಸಿರ್ ಅವರ?
ನಾಸಿರ್ ಅವ್ರ ಅಂದ್ರೆ ಅವ್ರ ಜೊತೆಲಿ ಇದ್ರು, ಅವ್ರ ಜೊತೆಲಿ ಏನಕ್ಕೆ?
ಅಲ್ಲ, ಜೊತೆಲಿದ್ದವರು ನಾಸಿರ್ ಅವ್ರಿಗೆ ವ್ಯತ್ಯಾಸ ಅಲ್ಲ. ನನ್ ಪ್ರಶ್ನೆ ನನ್ ಪ್ರಶ್ನೆ ಅಲ್ಲ ಸರ್, ನನ್ ಪ್ರಶ್ನೆ, ನಾಸಿರ್ ಅವರು ಅವ್ರ ಜೊತೆಲಿದ್ದವರು ಒಬ್ರೇ ಅಂತ ನೀವು ಒಪ್ಕೊಳ್ತೀರಾ?
ಒಂದು ಮೇಡಮ್.
ಹೌದು ಮೇಡಮ್, ಅವ್ರ ಜೊತೆಲಿ ಯಾರಾದ್ರೂ ಕೂಗಿದ್ರೆ ಅವ್ರು
ಹಂಗಾದ್ರೆ ಕೂಗದವರು ಕೂಗದವ್ರು ಎಷ್ಟು ಅಪರಾಧ ಮಾಡಿದಾರೋ ನಾಸಿರ್ ಅವರು ಅಷ್ಟೇ ಅಪರಾಧ ಮಾಡಿದ್ದಾರೆ, ನಿಜಾನಾ?
ಮೇಡಮ್ ನಿಜ. ನಾವ್
ನಿನ್ ಜನ್ಮಕ್ಕೆ ಹೋಗೋ.
ನೀವ್ ಹೇಳಿದ್ರಲ್ಲ ಅವ್ರಿಬ್ರು ಒಂದೇ ಅಂತ, ಅದಕ್ಕೆ ನನಗೆ ಡೌಟ್ ಬಂತು, ಕ್ಲಾರಿಫಿಕೇಶನ್ ಕೇಳ್ತಿದ್ದೀನಿ. ನೀವೇ ಹೇಳಿದ ಪ್ರಕಾರ ನಾಸಿರ್ ಅವರು ಅವ್ರ ಜೊತೆಲಿರೋರು ಒಂದೇ ಆದ್ರೆ, ನಾಸಿರ್ ಅವರ ಜೊತೆಯಲ್ಲಿದ್ದವರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರೆ ನಾಸಿರ್ ಅವರು ಕೂಡ ಸಮಾನವಾಗಿ ದೋಷಿಗಳು. ಆದ್ರೆ ಯಾಕೆ ಸರ್ ತೊಂಬತ್ತೊಂಬತ್ ಸತಿ ಪೊಲೀಸ್ನವ್ರು ಎನ್ಕ್ವೈರಿಗೆ ಬನ್ನಿ ಅಂದ್ರು ಕೂಡ ಹೋಗ್ದಲೇ ಇದ್ರು?
No comments, no comments.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.